ಈಗ ತುಂಬ ಬಿಸಿಲು, ಮಕ್ಕಳು ಮನೆಯಲ್ಲಿ ಇರ್ತಾರೆ. ಕೆಲವರಿಗೆ ಪರೀಕ್ಷೆ ಸಮಯ, ಕೆಲವರಿಗೆ ರಿವಿಷನ್ ಹಾಲಿಡೇಸು, ಇನ್ನು ಕೆಲವರಿಗೆ ವರ್ಕ್ ಫ್ರಮ್ ಹೋಮ್. ಆದ್ದರಿಂದ ಮನೆಯಲ್ಲಿ ತಂಪಾದ ಪಾನೀಯಗಳು ಇರಲೇಬೇಕು. ಮಾರ್ಕೆಟ್ನಲ್ಲಿ ಸಾಕಷ್ಟು ವಿಧ ವಿಧವಾದ ತಂಪಾದ ಪಾನೀಯಗಳು ಸಿಗ್ತದೆ. ಆದರೆ ನಾವು ಮನೆಯಲ್ಲಿಯೇ ತಯಾರಿಸಿಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಇಲ್ಲಿ ನೀವು ನೋಡ್ತಾ ಇರುವುದು ಕಾಮಕಸ್ತೂರಿ ಗಿಡ. ಇದರ ಬಗ್ಗೆ ಈಗಾಗಲೇ ಒಂದು ವಿಡಿಯೋವನ್ನು ಹಾಕಿದ್ದೇನೆ. ಇದು ಹಲವಾರು ಪೋಷಕಾಂಶಗಳನ್ನು ಹೊಂದಿಕೊಂಡಿರುವಂತಹ ಒಂದು ಗಿಡ, ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇವತ್ತು ಅದರ ಎಲೆಗಳನ್ನು ಉಪಯೋಗಿಸಿ ಒಂದು ಪಾನೀಯವನ್ನು ತಯಾರಿಸುವ. ಸ್ವಲ್ಪ ಫ್ರೆಶ್ ಆಗಿರುವಂತಹ ಕಾಮಕಸ್ತೂರಿ ಗಿಡದ ಎಲೆಗಳನ್ನು ತೆಗೆದುಕೊಂಡಿದ್ದೇನೆ. 2 ಪರಿಪಕ್ವವಾಗಿರುವಂತಹ ಬಾಳೆಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಸ್ವಲ್ಪ ಕಲ್ಲು ಸಕ್ಕರೆಯನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಸಿಹಿ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕಿಕೊಳ್ಳಬಹುದು. ಒಂದು ಸಣ್ಣ ತುಂಡು ಪಚ್ಚೆ ಕರ್ಪೂರವನ್ನು ಸೇರಿಸ್ತಾ ಇದ್ದೇನೆ. ಇದು ಸ್ವಲ್ಪ ಸೇರಿಸಬೇಕು, ಜಾಸ್ತಿ ಸೇರಿಸಿದರೆ ಕಹಿ ಬರ್ತದೆ. ಸ್ವಲ್ಪ ಹಾಕಿದರೆ ಆರೋಗ್ಯಕ್ಕೂ ಒಳ್ಳೆಯದು, ತಂಪಾದ ಅನುಭವವನ್ನು ಕೊಡ್ತದೆ ಮತ್ತು ಸುವಾಸನೆಯನ್ನು ಹೊಂದಿರ್ತದೆ. ನೀರು ಬೆರೆಸಿಕೊಂಡಿರುವಂತಹ ಹಾಲನ್ನು ಹಾಕಿದ್ದೇನೆ. 1 ಗ್ಲಾಸು ನೀರು, 1 ಗ್ಲಾಸು ಹಾಲು ಸೇರಿಸಿಕೊಂಡಿದ್ದೇನೆ. ಇದನ್ನು ಮಿಕ್ಸಿಗೆ ಹಾಕಿ ರುಬ್ಬಿಕೊಂಡು ತಂದಿದ್ದೇನೆ. ಹೀಗೆ ನಾವು ಮನೆಯಲ್ಲಿಯೇ ತಯಾರಿಸಿದ ಪಾನೀಯಗಳಲ್ಲಿ ಯಾವ ಪ್ರಿಸರ್ವೇಟಿವ್ ಇರುವುದಿಲ್ಲ, ಆದ್ದರಿಂದ ಇದು ಒಳ್ಳೆಯದು. ಮತ್ತು ಕಾಮಕಸ್ತೂರಿ ಗಿಡದ ಎಲೆಗಳನ್ನು ನಾವು ಜಗ್ದು ತಿಂದರೆ ಈ ಸಮಯದಲ್ಲಿ ನಮಗೆ ಬಾಯಿ ಹುಣ್ಣು ಎಲ್ಲ ಆಗ್ತಾ ಇದ್ದರೆ ಅದು ಸಹ ಕಡಿಮೆ ಆಗ್ತದೆ. ಒಟ್ಟಾರೆ ಇದು ಆರೋಗ್ಯಕ್ಕೆ ಹಿತಕರವಾದಂತಹ, ಎಲ್ಲರಿಗೂ ತೆಗೆದುಕೊಳ್ಳಬಹುದಾದಂತಹ ಒಂದು ಪಾನೀಯ. ಸುಲಭವಾಗಿ ನಾವು ಮನೆಯಲ್ಲಿಯೇ ತಯಾರಿಸಿಕೊಳ್ಳಬಹುದು. ಐಸ್ ಪೀಸ್ಗಳನ್ನು ಬೇಕಾದರೆ ಸೇರಿಸಿಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅಂತ ಎನಿಸಿಕೊಂಡಿದ್ದೇನೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇರುವವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.